ಈ ಬಾವಿ ಒಳಗೆ ನೀವು ಕೊಡಗಳು ನೋಡತ್ತಿರಲ್ಲ, ಕೊಡಗಳು ಒಂದು ಕೊಡಗಳು ಪವಾಡ ನಡೀತಾವೆ. ಈ ಊರೊಳಗೆ ಏನಂತ ಹೇಳ್ತೀವಿ, ವಿಡಿಯೋ ಕೊನೆ ತನಕ ನೋಡಿ. ನಾವು ಇವತ್ತು ಎಲ್ಲಿದ್ದೀವಿ ಹೇಳೋದಾದ್ರೆ ಜಿಲ್ಲಾ ಗುಲ್ಬರ್ಗ, ತಾಲೂಕು ಕಾಳಗಿ, ಮುಕ್ಕಂ ಕೊರವಿ ಎಂಬ ಗ್ರಾಮದಲ್ಲಿ ಇದ್ದೇವೆ. ಕೊರವಿ ಊರ ಅನ್ನೋದಕ್ಕಿಂತ ಪವಾಡ ಕ್ಷೇತ್ರ ಹೇಳ್ಬೋದು. ಕೊರವಂಜೇಶ್ವರಿ ದೇವಿ ನೆಲೆಸ್ತಾಳೆ. ನೆಲೆಸಿರುವ ಭಾಗದಲ್ಲಿರುವ ಒಂದು ಪಕ್ಕದಲ್ಲಿರುವ ಒಂದು ಬಾವಿ ಕಾಣಿಸ್ತದೆ. ಬಾವಿ ಒಳಗೆ ಕೊಡಗಳು ಬಿಡ್ತಾರೆ. ಯಾರು ಬಿಡ್ತಾರೆ? ಭಕ್ತರು ಬಿಡ್ತಾರೆ. ಅಂದರೆ ಏನಾರ ಹರಕೆ ಹೊತ್ಕೊಂಡು ಕೊಡಗಳು ಬಾವಿ ಒಳಗೆ ಬಿಟ್ಟಾಗ ತಂತಾನೆ ಕೊಡಗಳು ಮುಳುಗಿ ತಂತಾನೆ ಕೊಡಗಳು ತೇಲ್ತಾವ ಅಂತ ಈ ದೇವಿ ಪವಾಡ ನಡೆಸ್ಕೊಂಡು ಹೊಂಟಾಳ. ಈ ಊರೊಳಗೆ ಏನಪ್ಪ ಆಶ್ಚರ್ಯ ಸಂಗತಿ, ಕೊಡಗಳು ನೀರೊಳಗೆ ಮುಳುಗುತ್ತವ ತೇಲ್ತಾವ ಅಂತ ಹೇಳ್ತಿರ್ಬೋದು ಅಂತಿರ್ಬೋದು. ಬಟ್ ಆದರೆ ಈ ರೀತಿ ಅಲ್ಲ, ಈ ರೀತಿ ಅಲ್ಲ. ಈ ಕೊಡಗಳು ಯಾವ ರೀತಿ ಹೇಳೋದಾದ್ರೆ ತಾಮ್ರ ಮತ್ತು ಮಣ್ಣಿನ ಬಿಂದಿಗೆ ಕೊಡಗಳು ಕಾಣಿಸ್ತಾವ. ಒಂದು ಸಣ್ಣ ದೇವಸ್ಥಾನದ ಒಳಗೆ ದೇವಿ ಮೂರ್ತಿ ಅಂದ ಕೊರವಂಜೇಶ್ವರಿ ದೇವಿ ಮೂರ್ತಿ ಅದ. ಈ ದೇವಿ ಮಾಡ್ತಿರೋ ಪವಾಡಗಳೇ ಬಿಂದುಗಳು. ಇಲ್ಲಿ ಜನ ಅಂತಾರೆ ಹೇಳ್ತಾ ನೋಡ್ತೀವಿ. ನೋಡೋ ಸಲುವಾಗಿ ಬೇರೆ ಬೇರೆ ಊರಿನ ಜನ ಬರ್ತಾರೆ. ನೀವು ಹೋಗಿ ಒಂದು ಕಡೆ ನೋಡ್ಬೋದು, ಬರ್ಬೋದು. ನಿಮಗೂ ಗೊತ್ತಾದ್ರೆ ಅದ ಯಾವ ರೀತಿ ಅದ ಅಂತ ಹೇಳಿ, ನಮ್ಮ ಕಲಬುರಗಿ ಯಾವ ರೀತಿ ದೇವಸ್ಥಾನ ಅಂತ ಹೇಳೋಕು ನಮ್ಮ ಹೆಮ್ಮೆ ಅನಿಸ್ತದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಹೊಸ ಕಂಟೆಂಟ್ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರೂ ಬಾಯ್, ಶುಭವಾಗಲಿ.